ಗಿಚ್ಚ ಗಿಲಿಗಿಲಿ ಲೈಫ ಗಿಚ್ಚ ಗಿಲಿಗಿಲಿ.
You
candy ಅಲ್ಲ, ಕೊಳ್ತು ಬಿದ್ದಿರೋ ಕಡ್ಡಿ.
ಮತ್ತೆ ಹಾಯ್, ಹಲೋ, ನಮಸ್ತೆ, ನಮಸ್ಕಾರ. ನಾನು ನಿಮ್ಮ ಈ ಡೋನಾ. ನಾನು ಮಾಡ್ತೀನಿ ಎಲ್ರಿಗೂ ಗೇಲಿ, ನಾನು ತೋರಿಸ್ತೀನಿ ರಾಜಕೀಯದ ಗಲಿಬಿಲಿ, ನೀವು ತೇಲ್ತೀರಾ ಹಾಸ್ಯದ ಗುಂಗಲಿ. ಇದು ರಾಜಕೀಯ ಸುದ್ದಿಗೆ ಹಾಸ್ಯದ ಕಚಗುಲಿ ಕೊಡೋ ಕಾರ್ಯಕ್ರಮ GiliGili Politics ಡೀಪ್ ಡಿಸ್ಕಷನ್ಗೆ ನಿಮ್ಮೆಲ್ರಿಗೂ ಸ್ವಾಗತ, ಸುಸ್ವಾಗತ, ನಮಸ್ಕಾರ.
ಗಿಚ್ಚ ಗಿಲಿಗಿಲಿ ಲೈಫ ಗಿಚ್ಚ ಗಿಲಿಗಿಲಿ.
ನಾನಿವಾಗ ಪೊಲಿಟಿಕಲ್ ಲೀಡರ್ನ ಇಲ್ಲಿಗೆ ಕಳಿಸ್ತಾ ಇದ್ದೀನಿ. ಯಾರು ಬರ್ತಾ ಇದ್ದಾರೆ? Who is coming? ಯಾರು ಬರ್ತಾರೆ? ಈಗ ಬರ್ತಾ ಇದ್ದಾರೆ present C M, one and only. ಹೌದು, ಹುಲಿಯಾ ರಾಮಯ್ಯ ಸರ್. ರಾಮಯ್ಯ ಸರ್, ನಿಮ್ಗೆ ನಮ್ಮ ಕಾರ್ಯಕ್ರಮಕ್ಕೆ
ಏಯ್ ಒಡರಿ ಕಪಾಲ್ ಕೇಳುಗೆ ಅಲ್ಲ, ಏನಾಗಿದ್ದು ಬಾಯಿಗೆ ನಿನಗೆ? ಏನು ಕಿರ್ಚ್ಕೊಂಡು ಆ ಹೂ ಯಾಕೆ ಸೈಲೆಂಟಾಗಿ ಮಾತಾಡೋಕೆ ಗೊತ್ತಿಲ್ವಾ?
ನನ್ಗೆ ರಾಜಕೀಯ ಹೇಳಿದ್ರೆ ರೋಸ ಬರ್ತದೆ ನನ್ಗೆ.
ಏಯ್ ಏನು ನೋಡ್ತಾ ಇರೋರೆಲ್ಲ ಕಿವಿ ಕೇಳಿಸ್ತಾ ಇರೋರ? ಯಾಕೆ ಕಿರ್ಚ್ಕೊಳ್ಳೋದು?
ನನಗೆ ರಾಜಕೀಯ ಹೇಳಿದ್ರೆ ರೋಷ.
ಏಯ್ ನನಗೆ ಕಿವಿ ತಮಟ ಒಡೆದೋಯ್ತು, ಒಂದು ನಿಮಿಷ ಇರೀಲಿ.
ಸರ್, what is ತಮಟೆ?
ಆ In Annamma temple inside the festival is coming no, so the two or three peoples doing ದಂಟನಕ ನಟ್ಟನಕ, so many peoples dancing.
what is ತಮಟೆ? ಹಾ, yes. How how sir, I know this Annamma dance.
Yes, you understand, got it?
ನಾನು ನೋಡಿದ್ದೀನಿ. ಇದನ್ನ ರಾಜಕೀಯದಲ್ಲಿ ಯಾವಾಗ ಮಾಡ್ತಾರೆ ಗೊತ್ತಾ?
ಯಾವಾಗ ಮಾಡ್ತಾರೆ?
ನೀವು ಸೀಟ್ ಬಿಟ್ಟು ಕೆಳಗಡೆ ಇಳಿದ ಕೂಡಲೇ ಎಲ್ಲರೂ ಆಟ.
ಏಯ್ ಉಡತಿ ನೋಡು ಕಪಾಲ್ಕೆ. ನಾವು ಶೀಟ ಹಿಡ್ಕೊಂಡಾಗ ಅಣ್ಣಮ್ಮ ಡ್ಯಾನ್ಸ್ ಹೊರ್ತು ಬಿಟ್ಟಾಗ ಅಣ್ಣಮ್ಮ ಡ್ಯಾನ್ಸ್ ಇಲ್ಲ, ಗೊತ್ತಾಯ್ತಲ್ಲ?
ಓಕೆ.
ಬಿಟ್ಟಾಗ ಏನಿದ್ರು ಒಂದು ಮ್ಯೂಸಿಕ್ ಬರ್ತಿದೆ ಗೊತ್ತಾ?
Oh my God,
ಏ ಇದಕ್ಕೆ ಮ್ಯೂಸಿಕ್ ಹಾಕ್ಬಿಡ್ರಪ್ಪ, ಅದು ಯಾವುದು ದುಃಖದ್ದು ಮ್ಯೂಸಿಕ್ ಆಯ್ತಲ್ಲ ಅದು, ಆ ಥರದ್ದು ನೋ ಅಣ್ಣಮ್ಮ ಡ್ಯಾನ್ಸ್.
very bad, very sad. ಹಾ ಸರ್, ಇದೇ ಅನ್ನಮ್ಮ ಸ್ಟೈಲಲ್ಲಿ ನಾನೊಂದು ಡೈಲಾಗ್ ಹೇಳ್ಬಿಡ್ತೀನಿ ಕೇಳಿ ಸರ್.
ಆ ಹೇಳು ಹೇಳು.
ಬೀಳತ್ತಂತೆ ನಿಮ್ ಸೀಟು, ಬಂಡೆದೆ ಅಂತೆ ಸೈಟು.
ಏಯ್ ನಾನು ಹೇಳ್ತೀನಿ ಕೇಳು, ಎಳೆಯಕ್ಕೆ ಬಂದರೆ ನನ್ನ ಶೀಟು, ಮಿಕ್ತೋರೆಲ್ಲ ಹಿಂದೇಟು.
ನಿಮ್ದ್ರಲ್ಲಿ ಆಗ್ತಿದೆ ಅಂತೆ ದೊಡ್ಡ ಫೈಟು, ಯಾರು ಆಗ್ತಾರೆ ಗೆಟ್ ಔಟು.
ಏಯ್ ಹೈಕಮಾಂಡ್ನವರು ನನಗೆ ಕೊಟ್ಟವರೇ ಲಾಡು, ಹೈಕಮಾಂಡವರು ನನಗೆ ಕೊಟ್ಟರೆ ಲಾಡು, ಬೇರೆಯವ್ರಿಗೆಲ್ಲ ಸಿಕ್ಕಿದೆ ತಪ್ಲೆ.
ಹಾ ಹಾ ಮೈ ಗಾಡ್, ಇದು ಯಾಕೋ ಸರಿ ಬರ್ತಾ ಇಲ್ಲ. ಇವ್ರು ಏನೋ ಹೇಳಕ್ಕೋಗಿ ಏನೇನೋ ಹೇಳ್ತಾ ಇದ್ದಾರೆ.
ಹಾಂ,
ಓಕೆ, ಲೀವ್ it sir. ನೀವು ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಾ, ನೀವು ಇಷ್ಟೆಲ್ಲ ಹೇಳ್ತಾ ಇದ್ದೀರಾ, ಬಟ್ ನಿಮ್ಮ ಪಕ್ಷದಲ್ಲಿ ನಿಮ್ಮನ್ನ ಇಳಿಸ್ಬೇಕು ಅಂತ ಮ್ಯೂಸಿಕಲ್ ಚೇರ್ ಆಗ್ತಾ ಇದೆ ಸರ್. ಮ್ಯೂಸಿಕಲ್ ಚೇರ್ ಆ ಕಡೆಯಿಂದ ಜಾರಕಿಹೊಳಿ ಅವರು ಜಾರ್ಕೊಂಡ್ ಬರ್ತಿದ್ದಾರೆ, ಬಂಡೆ ಅವರು ಜಾರ್ಕೊಂಡ್ ಬರ್ತಿದ್ದಾರೆ, ಕೆಲವೊಬ್ರು ಎಲ್ಲ ಹೈಕಮಾಂಡ್ಗೆ ಹೋಗ್ತಿದ್ದಾರೆ. ಒಟ್ಟು ಟೋಟಲಿ ಇದೆಲ್ಲ ಆಗ್ತಾ ಇದ್ದು ನಿಮ್ಮನ್ನ ಇಳಿಸ್ಬೇಕು ಅಂತ ಕಂಪ್ಲೀಟ್ ಮ್ಯೂಸಿಕ್ ಚೇರ್. ಅವನ ಇವನ ನೀನಾ ನಾನಾ
ಒಂದು ನಿಮಿಷ ಒಂದು ನಿಮಿಷ.
ಯಾರಿಗೆ?
According to news eighteen Kannada news, ನಾನು ನಿನ್ನೆಯಿಂದ ನೋಡ್ತಾ ಇದ್ದೀನಿ, ಇದರಲ್ಲಿ ಒಂದು ಸರಿನಾದ್ರೂ ಸಿ ಎಂ ಕುರ್ಚಿ ಬಿದ್ದೋಯ್ತು, ಮ್ಯೂಸಿಕಲ್ ಚೇರ್ ಏನೂ ಬಂದಿಲ್ಲ.
ಹ್ಮ್
ಇದೊಂದು ಚಾನಲಲ್ಲ, ಇನ್ನುಳಿದ ಚಾನಲ್ಲು ಕೂಡ ಎಲ್ಲ ಬರ್ತಾ ಇರೋದು ಬೇರೆಯವ್ರ ಕುರ್ಚಿ ಇಳಿಸ್ಬೇಕು, ನಮಗೆ ಕುರ್ಚಿ ಬೇಕು ಅಂತ ಹೂ ಪಕ್ಷದವರು ಓಡಾಡ್ತವ್ರೆ, ಬಡ್ದಾಡ್ತವ್ರೆ.
ಹ್ಮ್ ಸರ್, ನನಗೆ ಹೂ ಪಕ್ಷದ್ದು ಗೊತ್ತು ನನಗೆ. ನಾನು ಹೂ ಪಕ್ಷದವ್ರಿಗೂ ನಾನು ಕೇಳ್ತೀನಿ, ಅವರು ಬರ್ತಾರೆ, ಅವ್ರಿಗೂ ಕೇಳ್ತೀನಿ, ಅವ್ರದ್ದು ತುಂಬಾ ಬಣ ಬಣದ.
ಏ
ಬಟ್ ನಿಮ್ಮ ಪಕ್ಷದ ಬಣ ಬಣ ಬಗ್ಗೆ ಮಾತಾಡಿ ಸರ್. ಚೆನ್ನಾಗೇ ಇರ್ತೀರಾ, ಜೊತೆಲೇ ಇರ್ತೀರಾ, ಒಟ್ಟಿಗೆ ಊಟ ಮಾಡ್ತೀರಾ, ಒಟ್ಟಿಗೆ ತಿಂಡಿ ತಿಂತೀರಾ, ಒಟ್ಟಿಗೆ ಕಾಫಿ ಕುಡಿತೀರಾ. ಬಟ್ ಯಾರಿಗೂ ಗೊತ್ತಿಲ್ಲದೆ ಇರ್ತಾರೆ, ಒಳಗೊಳಗೆ ಕಿತ್ತಾಟ ಆಡ್ತೀರಾ, ಒಳಗೊಳಗೆ ಫೈಟಿಂಗ್ ಆಡ್ತೀರಾ. ಅವ್ರ ಕಂಡ್ರೆ ಇವ್ರಿಗಾಗಲ್ಲ, ಇವ್ರ ಕಂಡ್ರೆ ಅವ್ರಿಗಾಗಲ್ಲ. ಒಟ್ನಲ್ಲಿ ಯಾರು ಉದಾರ ಆಗಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಜನ ಹೇಳ್ತಿದ್ದಾರೆ. What is this?
ಏಯ್ ಯಾರು ಹೇಳ್ತಿಲ್ಲ, ನಮ್ಮ ನ್ಯೂಸೇ ಇಲ್ಲ. ಸುಮ್ಮನೆ ನೀನು ಏನೇನೋ ಊಹಾಪೋಹಗಳು ಇಡಬೇಡ. ಅಲ್ಲಿ ನಡೀತಾ ಇರೋದೆಲ್ಲ ಹೂ ಪಕ್ಷ. ಮರಿ ರಾಜಾಹುಲಿ ಇಳಿಸ್ಬೇಕು, ಉತ್ತರ ಕರ್ನಾಟಕದಲ್ಲಿ ಅಧ್ಯಕ್ಷರಾಗಬೇಕು, ಇಲ್ಲ ಅನಂತರಾಮುಡು ಬಳ್ಳಾರಿ ಬುಲ್ಲೋಡು
ಬಳ್ಳಾರಿ ಬುಲ್ಲೋಡು
ಅವರಾಗಬೇಕು ಅಂತ ಅವ್ರವ್ರು ಕಚ್ಚಾಡ್ತಾ ಅವ್ರದ್ದೇ ನ್ಯೂಸು ವಾರ ಪೂರ್ತಿ. ಡೆಲ್ಲಿಗೆ ಹೋದ್ರು ಅವ್ರದ್ದೇ ನ್ಯೂಸು, ಹಳ್ಳಿಗೆ ಹೋದ್ರು ಅವ್ರದ್ದೇ ನ್ಯೂಸು.
Hmm
ನಮ್ಮದೇನಿದ್ರು ಭಾಗ್ಯಗಳು, ಗ್ಯಾರಂಟಿಗಳು ಕೊಡ್ತಾ ಇದ್ದೀವಿ, ಸ್ಥಾಪನೆ ಮಾಡ್ತಾ ಇದ್ದೀವಿ, ಏತ ನೀರಾವರಿ.
ಲೇ ಅಂತಮ್ಮ, ನಿನ್ಗೆ ಅವನಿಗೆ ಮಾಡಕ್ಕೆ ಕೇಮಿಲ್ವಲ್ಲ?
ಈ ನ್ಯೂಸ್ ಆಯ್ತಿರೋದು ಫಾರ್ ಎ ರಾಂಗ್ ಇನ್ಫಾರ್ಮೇಷನ್ನು. ನಿನ್ಗೆ ಯಾರೋ ಸರಿಯಾಗಿ ಫೀಡ್ಬ್ಯಾಕ್ ಕೊಟ್ಟಿಲ್ಲ. ಹೊಡೀರಿ ಕಪಾಲ್ಕೆ ಸಾಗರ್ ತುರುವೇಕೆರೆಗೆ.
ಸರ್, ನನಗೆ ಹುಚ್ಚಿದ್ದು ತಲೆ ಒಳಗಿರೋ ಮೆದ್ಲು ಎಲ್ಲ ಹೊರಗಡೆ ಬಂದು ಕಲಿಜ ಎಲ್ಲ ಬೋಟಿಯಾಗಿ ಅದ್ರದ್ದು ಗುನ್ಕಾಯಿಯಾಗಿ ಅದ್ರದ್ದು ಸಾಂಬಾರ್ ಆಗ್ತಾ ಇದೆ. ನೀವು ಅವ್ರದ್ದು ಹೇಳ್ತೀರಾ, ಅವರು ನಿಮ್ದು ಹೇಳ್ತೀರಾ.
ಏಯ್,
ನನಗೆ ಏನಾಗ್ತಿದೆ ಹುಚ್ಚಿ, ನಾನು ಹುಚ್ಚಿ ಅಲ್ಲ ಇಲ್ಲಿ. ನಾನು ದಿನ ದಿನ ಹೋಗ್ತಾ ಹೋಗ್ತಾ ನನಗೆ ಹುಚ್ಚಿ ಮಾಡ್ತಾ ಇದ್ದೀರಾ ನೀವು ಇಲ್ಲೆಲ್ಲ ಸೇರ್ಕೊ.
ಅದಕ್ಕೆ ಆ ಈ ಹುಚ್ಚು ಹೋಗ್ಬೇಕು ಅಂದರೆ I like non veg you know. So ಅದರಿಂದ ಕಲಾಶಿಪಾಳ್ಯ ಟು ಚನ್ನಪಟ್ಟಣ ಚಾಕಣ ಗುಡ್ ಅಲ್ಲ ಅದರದ್ದು ಏಯ್ ಅದನ್ನು ಫ್ರೈ ಮಾಡಿಸ್ಕೊಂಡು ತಿನ್ನು, ಒಂದು ಲೋಟ ಬಿಸಿನೀರು ಕುಡಿ, ಆಯಿತಾ?
ಸರ್, ನೀವು ಏನ್ ಮಾತಾಡ್ತಾ ಇದ್ದೀರಾ? ನಾನು ರಾಜಕೀಯ ಹೇಳಿದ್ರೆ ಕಲಾಸಿ ಪಲ್ಯ ಚಕ್ನ ಹೇಳ್ತಾ ಇದ್ದೀರಾ ನೀವು. ಹಾ,
ಆಮೇಲೆ ಕೂಲ್ ಆಯ್ತದೆ, ಗೊತ್ತಾಯ್ತಲ್ಲ.
ಓಕೆ.
ಆಮೇಲೆ ಇನ್ನೂ ಒಂದು ಬಣ ಹುಟ್ಟುಬಿಟ್ಟದಲ್ಲಿ ಯಾರು ಗೊತ್ತಾ? ಹೊನ್ನಾಳಿ ಓರಿಯವರು.
ಹೊನ್ನಾಳಿ ಓರಿಯವರು.
ಆ ಅವರು ನಿನ್ನೆ ಏನು ಹೇಳ್ತವ್ರೆ, ನಮ್ಮ ಮರಿ ರಾಜ ಹುಲಿನೇನಾದರೂ ಇಳಿಸ್ಬಿಟ್ರೆ ಅವ್ರಿಗೆಲ್ಲ ಒಂದು ಸೀಟು ಎರಡು ಸೀಟು ಬರಲ್ಲ, ಮರಿ ರಾಜಾಹುಲಿ ಅವರೇ ಅವರೇ.
ಸರ್, ನೀವು ಅವ್ರದ್ದು ಬಿಡಿ ಸರ್, ಹೋಗಿ ಬಂದು ಹೋಗಿ ಬಂದು ಅವನ್ನೇ ಕೇಳ್ತಾ ಇದ್ದೀರಾ. ಅವ್ರ ಬಗ್ಗೆ ನಾವು ಮಾತಾಡ್ತೀವಿ, ನಿಮ್ ಬಗ್ಗೆ ಹೇಳಿ, ನಿಮ್ದು ಬಣ ಬಣ ಬಗ್ಗೆ ಹೇಳಿ. ಇಷ್ಟ ದಿನ ಎಲ್ಲ ಬೂದಿ ಮುಚ್ಚಿದ್ದು ಕೆಂಡ, I right? ಕರೆಕ್ಟಾಗಿ ಹೇಳಿದ್ನಾ? ಯಾ, ಬೂದಿ ಮುಚ್ಚಿದ್ದು ಕೆಂಡ ತರ ಇತ್ತು, ಇವಾಗ ಕೆಂಡ ಎಲ್ಲ ಸಿಡಿ ಸಿಡಿ ಪಿಡಿಪಿಡಿ ಕಿಡಿಕಿಡಿ ಅಂತ ಕಿಡಿ ಕಿಡಿ ಹೊಡ್ಕೊಂಡು ಬೆಂಕಿ ತರ ಆಗಿ ಎಲ್ಲ ಹೊರಗಡೆ ಬಂದು ಫೈ ಫೈಟ್ ಮಾಡ್ತಾ ಇದ್ದಾರೆ. What is this? ನೀವು ನಿಮ್ಮ ಪಕ್ಷದ ಬಗ್ಗೆ ನೀವು don't know, ನೀವು ಹೇಳ್ಬೇಡಿ.
ನೋಡ್ರಿ, ಈಗ ಈಗ ಯಾರೋ ಒಬ್ರು ಮೈಸೂರಿನಲ್ಲಿ ಮೂಡಾ ಕೇಸ್ ಇದೆಲ್ಲ ಅಷ್ಟು ಸೈಟ್ ಆಯಿತು, ಇಷ್ಟು ಸೈಟ್ ಆಯಿತು, ಅಕ್ರಮ ಸಕ್ರಮ. ಆ್ಯಕ್ಚುಲಿ ನಮ್ಮದೇ ದುಡ್ಡು ಸುತ್ತಗಳೇ ಸೈಟು ದುಡ್ಡು ಕೊಡಿ ಅಂತ ಹೇಳಿದ್ದೀವಿ.
ಆಕ್ಚುಲಿ ನಮ್ಮದೇ ದುಡ್ಡು.
ನಮ್ದು ಹೇಳಕ್ಕೆ ಬಂದರು, ಆ ಬಂದ್ಬಿಟ್ಟದೆ ಇಡೀ ಎಲ್ಲ ರಾಜಕೀಯ ಪ್ರೇರಿತ, ಇವ್ರು ಇಳಿಬೇಕು ಕುರ್ಚಿಯಿಂದ ಅಂದರೆ ದಾಖಲೆ ಇಲ್ಲ, ಕೋರ್ಟು ಡಿಸೈಡ್ ಮಾಡಿಲ್ಲ, ಹೆಂಗೆ ಕುರ್ಚಿಯಿಂದ ಇಳಿತಾರೆ? This is the silly matter.
Okay, ಹಂಗೆ
ಇಲ್ಲಿ ಮ್ಯಾಟರ್.
ಸರ್, ಈಗ ಮೊನ್ನೆ ನೀವು ಹೋಟೆಲ್ಗೆ ಹೋಗಿದ್ರಿ. ಯಾವ ಹೋಟೆಲ್ ಹೇಳಿ? ಮೈಲಾರಿ ಹೋಟೆಲ್ಗೆ ಹೋಗಿದ್ರಿ, ಚೆನ್ನಾಗಿ ತಿಂದ್ರಿ.
Yes. ಏ ಅದು ಹಂಗೆ ಹೇಳ್ಬಾರ್ದು.
ಹಾಂ,
ಹೆಂಗೆ ಹೇಳ್ಬೇಕು ಅಂದರೆ, ಊರಿಂದ ಎದ್ದು ಬಂದ ಜೋಗಿನ ಅಲ್ಲಾರಿ, ಮೈಸೂರು ಸಿದ್ದಾಮನುಂಡಿಯಿಂದ ಬಂದಿರೋ ಮೈಲಾಪುರ ಮೈಲಾರಿ.
ಅಲ್ಲಾರಿ ಪುರ ಮೈಲಾರಿ. ಓಕೆ, ನೀವು ಮೈಲಾರಿ ಹೋಟೆಲ್ಗೆ ಹೋಗಿದ್ರಿ, ಚೆನ್ನಾಗಿ ತಿಂದ್ರಿ. ಏನು ತಿಂದ್ರಿ?
ದೋಸೆ.
ದೋಸೆ ತಿಂದ್ರಿ. ದೋಸೆದಲ್ಲಿ ಎಷ್ಟು ತೂತು?
ಏಯ್, ದೋಸೆಲಿ ತೂತೆ ಬರೋದಿಲ್ಲ.
ಮೈಲಾರಿ ಹೋಟೆಲ್ ದೋಸೆದಲ್ಲಿ ಎಷ್ಟು ತೂತಿತ್ತು?
ಏ ಅದ್ರಲ್ಲಿ ಬೇಕಾದಷ್ಟಿರುತ್ತೆ.
ನಿಮ್ಮ ಪಕ್ಷದಲ್ಲೂ ಅಷ್ಟೇ ತೂತು.
ಏಯ್
ನಿಮಗೆ ಫಸ್ಟ್ ದೋಸೆ ತೂತ್ ಮುಚ್ಚಕ್ಕೆ ಟೈಮ್ ಇಲ್ಲ, ನಿಮ್ಮ ಪಕ್ಷದಲ್ಲಿ ಆಗ್ತಾ ಇರೋ ತೂತ್ ಮುಚ್ಚಕ್ಕೆ ಟೈಮ್ ಇಲ್ಲ. You are talking about other ಪಕ್ಷ. ಅವ್ರ ಪಕ್ಷದಲ್ಲಿ ದಟ್ ತೂತು, ದಿಸ್ ತೂತು, ನಿಮ್ಮ ಪಕ್ಷದಲ್ಲಿ ಕಾವಲಿನೇ ತೂತು.
ಏಯ್ ನಮ್ಮ ಪಕ್ಷದಲ್ಲಿ ಏನಿಲ್ಲ.
ಏನಿಲ್ಲ.
Already high command told us what is five years no C M change, five years the guarantees is continued, five years you are the fit for the C M job.
What? Oh my God.
So no controversy, no ಬಣ ಬಣ, ನೋ ಇಶ್ಯೂಸ್. ಈಗೇನು ನಡೀತಾ ಇದೆ, ಸರ್ಕಾರ ಸುಭದ್ರವಾಗಿದೆ. ಮೊನ್ನೆ ಬಜೆಟ್ ಕೊಟ್ರಲ್ಲ ಅವರು, ಹಾಂ ಅವರು ಯಾರು ನೀ ನೀರಿಗೆ ಮಲ್ಲಿಗಕ್ಕ, ನೀರಿಗೆ ಮಲ್ಲಿಕಕ್ಕ ಅವರು ನಮ್ಮ ರಾಜ್ಯಕ್ಕೆ ಏನೂ ಕೊಟ್ಟೇ ಇಲ್ಲ,
ಹ್ಮ್ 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 ಯಾರು ಕೊಟ್ಟರು ಬಾಬಾಜಿ? ಓಕೆ.
ನನ್ನ ಮೇಲೆ ಆಣೆ ಇಟ್ಟಳ.
ಬರೀ ಖಾಲಿ ಚೊಂಬು.
Oh sir, it's not say like this.
ನಾ ಏಯ್ ಅವರು ನಾವು ಕೇಳಿದ್ರೆ ಏನಂತಾರೆ, ನೀವು ಗ್ಯಾರಂಟಿಗಳಿಗೆ ದುಡ್ಡು ಕೊಟ್ಬಿಟ್ಟು ನೀವು ದುಡ್ಡುಗಳು ಉಳಿಸ್ಕೊಂಡಿಲ್ಲ, ನಿಮ್ಮದು ದಿವಾಳಿ ಆಗಿದೆ ಅಂತ.
ಖಾಲಿ ಚೊಂಬು
Correct sir.
ಎಲ್ಲಿ ಎಲ್ಲಿ ದಿವಾಳಿ?
ಯಾರು
ಫ್ರೀ ಬಸ್ ಓಡ್ತಾ ಇದೆಯಾ? ಎರಡು ಸಾವಿರ ರೂಪಾಯಿ ಬರ್ತಾ ಇದೆಯಾ? ಕರೆಂಟ್ ಬಿಲ್ ಬರ್ತಾ ಇದೆಯಾ? ಅಕ್ಕಿ ಬದಲು ದುಡ್ಡು ಬರ್ತಾ ಇದೆಯಾ?
ಸರ್? ನೀವು ಅದೇ ಹೇಳ್ತಾ ಇದ್ದೀರಾ, ಅದೇ ಹೇಳ್ತಾ ಇದ್ದೀರಾ.
ಇವನ್
ಫ್ರೀ ಬಸ್, ಕರೆಂಟ್ ಬಿಲ್, ಅಕ್ಕಿ ಎರಡು ಸಾವಿರ.
ಇದಿಷ್ಟು ಮಾಡ್ಬಿಟ್ಟು ನೀವು ಏನೋ ದೊಡ್ಡದಾಗಿ ಮಾಡಿದ್ದೀರಾ ಅಂತ ಅಲ್ಲ.
ಏಯ್,
ಮೊನ್ನೆ ನನ್ನ ಗಂಡ ಹೋಗಿದ್ದಾರೆ K S R T C ಬಸ್ಸಲ್ಲಿ. ಹೀಸ್ ಅವರು ಕಂಟಿನ್ಯೂಸ್ ಆಗಿ ಹೋಗ್ತಾ ಇದ್ದಾರೆ. ಅವ್ರು ಹೇಳ್ತಾರೆ ನಿಮಗೆ ಫ್ರೀ ಸಿಗ್ತಾ ಇದೆ, ಬಟ್ ನಮಗೆ ರೇಟ್ ಜಾಸ್ತಿ ಆಗಿದೆ, ನಾವು ಇಲ್ಲಿಂದ ಇಲ್ಲಿಗೆ ಹೋಗ್ತಾ ಇದೀವಿ, ನಮಗೆ ಜಾಸ್ತಿ ಆಗಿದೆ, ನಮಗೆ ನಮಗೆ ಓಡಾಡೋಕ್ಕೆ ಆಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ.
ಹದಿನಾಲ್ಕು ಪರ್ಸೆಂಟ್. ಏಯ್ ಹೌದು, ಜಾಸ್ತಿ ಮಾಡಿದ್ದೀವಿ. ಇಂಧನಗಳಿಗೆ ದುಡ್ಡು ಬೇಕು, ಸ್ಟಾಫ್ ಮುಂಬಡ್ತಿ, ಬಸ್ಗಳ ಖರೀದಿ, ರಿಪೇರಿ, ಅದಕ್ಕೋಸ್ಕರ ಒಂದು ಹದಿನಾಲ್ಕು percent, just forty percent ಅಷ್ಟೇ ರೈಸ್ ಮಾಡಿರೋದು.
Forty percent
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಸರ್, ನಿಮ್ಮ ಬಗ್ಗೆ ಒಳ್ಳೇದು ಮಾತಾಡೋದು ಯಾರು ಗೊತ್ತಾ?
ಗೊತ್ತಲ್ಲ, Chamarajpet Shameer, congratulation.
No sir, No sir, ಅವರು ಆ ಕಡೆ ಈ ಕಡೆ ನೀವು ಹೋದಾಗ ಸ್ವಲ್ಪ ಬಾಯಿ ತಪ್ಪಿ ಏನಾದರೂ ಹೇಳ್ಬಿಡ್ತಾರೆ. ಬಟ್ ನಿಮ್ಮ ಬಗ್ಗೆ ಒಳ್ಳೇದೊಬ್ರು ಮಾತಾಡಿದ್ದಾರೆ.
ಯಾರು?
ಯಾರು ಹೇಳಿ ನೋಡೋಣ, ಗೆಸ್ ಮಾಡಿ.
ನಮ್ಮೂರು ಸೈಡ್ನವ್ರು ಇರಬೇಕು ಅನ್ಸ.
ಗೊತ್ತಾಗ್ತಿಲ್ಲ ನಿಮಗೆ, because ನಿಮ್ಮ ಬಗ್ಗೆ ನೀವು ಅನ್ಕೊಂಡಿರೋದು ನನ್ನ ಬಗ್ಗೆ ಯಾರು ಒಳ್ಳೇದು ಮಾತಾಡಲ್ಲ ಅಂತ. ಬಟ್ ನಿಮ್ಮ ಬಗ್ಗೆ ಒಳ್ಳೇದು ಮಾತಾಡಿದ್ದಾರೆ. ಯಾರು ಗೊತ್ತಾ?
ಯಾರು?
ವಾಟಾಳ್ ನಟರಾಜ್ ಅವರು.
ಓಹೋ ಹೋ, ಗೊತ್ತು ಗೊತ್ತು ಪಾಪ ಅವರು ಒಳ್ಳೆ ಸಿ ಎಮ್ಮು ಅವರು.
ಸೊ ಅವ್ರು
ಹೌದಾ ಹುಲಿ ಅವರೇ ಒಳ್ಳೆ ಸಿ ಎಮ್ಮು.
ಓಕೆ,
ಐದು ವರ್ಷಗಳ ಕಾಲ ಉತ್ತಮ ರಾಜ್ಯಭಾರವನ್ನು ಕೊಟ್ಟಿದ್ದಾರೆ, ನೋಡಿಕೊಂಡಿದ್ದಾರೆ, ಯಾವುದೇ ರೀತಿಯಾದಂಥ ಹಗರಣಗಳಿಲ್ಲ.
ಯಾವುದೇ ರೀತಿಯಾದಂಥ ಹಗರಣಗಳಿಲ್ಲ.
ಚಾನ್ಸೇ ಇಲ್ಲ.
ಈಗಲೂ ಕೂಡ ಮೂರು ವರ್ಷದ ಒಂದು ದಾಪುಗಾಲಿಡ್ತಾ ಇದೆ, ಯಾವುದೇ ಹಗರಣ ಇಲ್ಲ. ಸತತವಾಗಿ ಐದು ವರ್ಷ ಕಂಪ್ಲೀಟ್ ಮಾಡಿ ಮತ್ತೆ ಐದು ವರ್ಷ ಕಂಪ್ಲೀಟ್ ಮಾಡ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿ ಹೌದಾ ಹುಲಿಯ?
ಮೈ ಗಾಡ್ ಸರ್, ಅವರು ಇಷ್ಟು ಹೇಳಿಲ್ಲ ಸರ್, ಅವರೊಂದು ಇಷ್ಟೇ ಹೇಳಿದರು. ನೀವು ಸ್ವಲ್ಪ ಸೇರಿಸ್ಬಿಟ್ಟು ಹಿಂದ್ಗಡೆ ಮುಂದ್ಗಡೆ ಎಲ್ಲ ಸೇರಿಸ್ಬಿಟ್ಟು ಅವ್ರಿಗಿಂತ ಜಾಸ್ತಿನೇ ಹೇಳ್ಬಿಟ್ರಿ.
ಅಲ್ಲ ಅವರು ಅಲ್ಲ ಅವ್ರು ಸ್ವಲ್ಪ ಹೇಳಿರ್ತಾರೆ, ನಾನು ಸ್ವಲ್ಪ self build up.
ಹಾಂ
Slip disc.
sir, okay fine,
ಹಾಂ, ಏಯ್ ಆವಾಗಿಂದ ಹೇಳ್ತಾ ಇದ್ರು ನಿಮ್ಮದೇ ಬಣ, ನಿಮ್ಮ ಕುರ್ಚಿ ಒಟ್ಟು ಹೋಗುತ್ತಂತೆ, ಬಂಡೆ ಬಂದು ಕೂತ್ಕೊಂಡಂತೆ, ಆ ಜಾರ್ಖಂಡ್ ಬರೋರು ಕೂತ್ಕೊಂಡರಂತೆ.
yes yes, ಹ್ಞೂ ಹ್ಞೂ
ಬರೀ ಇಲ್ಲ ಸಲ್ಲದ ಆರೋಪಗಳನ್ನ ನನ್ನ ಕುರ್ಚಿ ಮೇಲೆ ಮಾಡ್ತಾ ಇದೀಯ. ಹೈಕಮಾಂಡ್ ಶೇಷ್ ಫರ್ ಯಾವುದು ಫರ್ಮ್ಲಿ ಹೇಳ್ಬಿಟ್ಟಿದ್ದಾರೆ, ಯಾವುದೇ ಚೇಂಜಸ್ ಇಲ್ಲ, ಐದು ವರ್ಷ ನಾನೇ ಸಿ ಎಂ ಆಗಿರ್ಬೋದು
ಆಗಿರ್ಬೋದು.
ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಆಗದೇ ಇರಲೂಬಹುದು, ಅದು ಮುಂದೆ ನೆಕ್ಸ್ಟು.
ಆಗ್ತೇ ಇರ್ಲಿಬೋದು. ಓಕೆ,
ಆದರೆ ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ.
ಓ
ಆದರೆ ಇವೆಲ್ಲವೂ ಕೂಡ ಪಾಪ ವಿರೋಧ ಪಕ್ಷದಲ್ಲಿ ಕೂತಿದಾರಲ್ಲ, ಆ ವಿರೋಧ ಪಕ್ಷದಲ್ಲಿ ವಿರೋಧ ಪಕ್ಷದ ನಾಯಕನ ಸ್ಥಾನಕ್ಕೆ, ಅವ್ರ ಪಕ್ಷದ ನಾಯಕನ ಸ್ಥಾನಕ್ಕೆ, ಅಧ್ಯಕ್ಷ ಸ್ಥಾನಕ್ಕೆ ಏನು ಕಿತ್ತಾಟ, ಎಲ್ಲ ಊರು ಬಾಗ್ಲಾಗ್ಬಿಟ್ರೆ, ಊರು ಬಾಗ್ಲಾಗವ್ರೆ, ಒಬ್ರಿಗೊಬ್ರು ಕಿತ್ತಾಡ್ತವ್ರೆ.
ಯಾರು? ಮೈ ಗಾಡ್
ಸ್ವಲ್ಪ ಅವ್ರನ್ನ ಕರೆಸಿ ವಿಚಾರಿಸು.
ಸರ್, ನಾವು ಕರ್ಸ್ತೀನಿ. ಈಗ ಇಲ್ಲಿ ಬಂದಿದ್ದೀನಿ ಹೇಳಿದ್ದೆ ನಿಮ್ಗೆ ಒಬ್ಬರ ಹತ್ರನೇ ಮಾತಾಡೋಕ್ಕೆ ನನಗೂ ಇಷ್ಟ ಇಲ್ಲ, because ಎಲ್ಲರ ಹತ್ರ ಮಾತಾಡಬೇಕು ನಾನು.
ಏಯ್ ಅವನ್ ನಿಂತಿಲ್ವಲ್ಲಿ?
ನಿಮ್ಗೊಬ್ರಿಗೇನೆ ನಾನು ಒಬ್ರಿಗೇನೆ ಹೇಳಕ್ಕೆ ಇಲ್ಲ, ಇದು ಡಿಸ್ಕಷನ್ ಎಲ್ಲರಿಗೂ ಕರೆಸ್ತೀನಿ, ಎಲ್ಲ ಹತ್ರ ಮಾತಾಡ್ತೀನಿ ನಾನು. ನಾನು ನಿಮ್ಮ ಬಗ್ಗೆ ಕೇಳ್ತಾನೆ ಇದ್ದೀನಿ ಬಂದಾಗಿಂದ, ನಿಮ್ಮ ಬಗ್ಗೆ ನೀವು ಮಾತಾಡ್ತಾನೆ ಇಲ್ಲ, ಅವ್ರ ಬಗ್ಗೆ ಇವ್ರ ಬಗ್ಗೆ ಹೇಳ್ತಾ ಇದ್ದೀರಾ. ಇದೇ ಆಗ್ತಾ ಇರೋದು ನಿಮ್ಮ ಪಕ್ಷದಲ್ಲಿ.
ಏಯ್
ಅದಕ್ಕೋಸ್ಕರ ನೀವು ಹಿಂಗೆ ಮಾಡ್ತಾ ಇರೋದಕ್ಕೆ ನಿಮಗೆ ಕುರ್ಚಿಯಿಂದ ಇಳಿಸ್ಬೇಕು ಅಂತ ಎಲ್ಲರೂ ಹೇಳ್ತಾ ಇರೋದು.
ಹಲೋ, ಏ ಮೀಟಿಂಗ್ ಕರೆ ಬರ್ತಾಯಿದ್ರಿ ಯಾರು?
ಅಪ್ಪಾಜಿ.
ಉತ್ತರ ಕರ್ನಾಟಕದವ್ರು ಇದರಲ್ಲಿ ಕಳ್ಸೋರ್ನ ಜಡ್ಜ್ ಅದೇನೋ ಮಾಡ್ಬೇಕಂತ ಇಲ್ಲಿ. ಏಯ್ ಬರ್ತಾ ಇದ್ದಾರಂತ ನೋಡು ಪಾಪ, ಉಳ್ಳಾಗಡ್ಡಿ ಮಿರ್ಚಿಕಾಯಿಗಳು.
ಓಕೆ ಓಕೆ, ಅವ್ರು ಬರ್ತಾರೆ. ನಿಮಗೆ ಯಾಕೆ ನಾನು ಇಷ್ಟ ಆಗ್ತಾ ಇಲ್ಲ ನಿಮಗೆ? ನಾನು
ಏಯ್ ಯಾವಳ ಇವ ಕತ್ತ ಕಿರಿಸ್ತಾ ಕಿರಿತಾನೆ.
ಹೋದ್ಸಲ ನೀನು ಚೆನ್ನಾಗಿದ್ಯಾ, ಮೊನಾಲಿಸಾ ಥರ ಇದೆಯಾ ಅಂತ ಹೇಳ್ತಾ ಇದ್ದೀರಾ.
ಏಯ್
ಮೊನಾಲಿಸಾ ಥರ ಬಾಬರು ಸಿಕ್ಕ.
ಏಯ್ ಥತ್.
ಸರ್, ನೀವು ನಮ್ಮ ತಂದೆ ಥರ ಸರ್, ನೀವು ನಮಗೆ ತಂದೆ ಥರ.
ಆಯ್ತು ಮಗಳೇ, ಬರ್ತೀನಿ.
Bye sir. ಕರೆ ಪಕ್ಷದ ಬಣ ಬಣ ಬಗ್ಗೆ ಮಾತಾಡಿದ್ವಿ. ಈಗ ಹೂ ಪಕ್ಷ, I mean ದಳದಲ್ಲೂ ತುಂಬಾ ಬಣ ಬಣ ಗಣ ಗಣ ಕಣ ಕಣ ಸೋ ಮಚ್ ಇದೆ. ಅದ್ರ ಬಗ್ಗೆ ಮಾತಾಡೋದಕ್ಕೆ ex C M Raja Huli sir, ನಿಮ್ಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ತಾಗತ್ತ ಸರ್?
ಬಾಯಿ ಮುಚ್ಚರಿ ಸಾಕು. ಯಾರಿಗೆ ಸುಸ್ತಾಗುತ್ತೆ? ನನ್ನ ಜೀವಮಾನದಲ್ಲಿ, ನನ್ನ ಇಷ್ಟು ವರ್ಷ ಸರ್ವಿಸ್ನಲ್ಲಿ ನನಗೆ ಸುಸ್ತಾಗುವಂಥದ್ದು ಹೇಳಿಕೆನೂ ಕೇಳಿಲ್ಲ, ನನ್ನ ಡಿಕ್ಷನರಿಯೂ ಇಲ್ಲ. ನನಗೆ ಯಾಕೆ ಸುಸ್ತಾಗುತ್ತೆ? ಹೋರಾಟ ಮಾಡಿರೋನು, ಓಡಾಡಿರೋನು, ಪಕ್ಷ ಕಟ್ಟಿರೋನು, ಏನು ಎಪ್ಪತ್ತೆಂಟು ವರ್ಷದ ಅನುಭವ. ಆದರೆ ಇನ್ನೂ ನಾನು ಇಪ್ಪತ್ತೆಂಟು ವರ್ಷ ಕಿಲ ಕಿಲ ಗೊತ್ತೇನು?
ಕಿಲ ಕಿಲ ಗೊತ್ತೇನು?
ನನಗೆ ಯಾಕೆ ಸುಸ್ತಾಗುತ್ತೆ? ನಿಮಗೆ ಸುಸ್ತಾಗಿದ್ರೆ ಕುಡೀರಿ ಅಲ್ಲಿರೋ ನೀರನ್ನ. ಅದನ್ನೂ ಇಟ್ಟಿಲ್ಲ, ನಾಚಿಕೆ ಆಗ್ಬೇಕು ನಿಮಗೆ.
ಅದು ನೀವು ಚಂದ ಇದ್ದೀರಾ ಸರ್, ಅದು ಎಷ್ಟು ಕ್ಯೂಟ್ ಆಗಿದ್ದೀರಾ ನೀವು. ಇಷ್ಟು ವರ್ಷ ಆದ್ರೂ ನಿಮಗೆ ಚಿಕ್ಕ ವಯಸ್ಸು ಅಂತ ಅನಿಸ್ತಾ ಇದೆ. ಸರ್ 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 ಒಂದು ಸ್ವಲ್ಪ ಆ ಕಡೆ ಈ ಕಡೆ ಟೊಮೊಟೊ ಇಟ್ಬಿಟ್ಟಿದ್ರಲ್ಲ, ಅದನ್ನು ತೆಗೆದ್ಬಿಡಿ ಸರ್.
ಎಲ್ಲಿ ತಾಯಿ?
ಇಲ್ಲಿ ಟೊಮೊಟೊ ಇಟ್ಕೊಂಡಿದ್ದೀರಲ್ಲ, ತೆಗೆದು.
ಅದು ಟೊಮೆಟೊ ಹಣ್ಣು ಅಲ್ಲ ತಾಯಿ, ನನ್ನ ಒಂದು ಚರ್ಮ ಕಾಂತಿಯೇ ಆಗಿದೆ.
Then oh it is like tomato. ನೀವು ಇಷ್ಟು ಹೆಂಗಾಗಿದ್ದೀರಾ, ಇಷ್ಟು ಚೆನ್ನಾಗಿದ್ದೀರಾ, ಬಟ್ ನಿಮ್ಮ ಪಕ್ಷದಲ್ಲಿ ಎಲ್ಲರೂ ನಿಮಗೆ ತೇಜವಾದೆ ಮಾಡ್ತಾ ಇದ್ದಾರೆ.
ಯಾರು ತೇಜೋವಧೆ ಮಾಡ್ತಾರೆ?
ನಿಮ್ಮ ಪಕ್ಷದಲ್ಲೇ,
ಯಾವ ಪಕ್ಷದಲ್ಲಿ ತೇಜೋವಧೆ ಮಾಡೋದು?
ಹೂ ಪಕ್ಷದಲ್ಲಿ ನಿಮ್ಮ ಸುತ್ತಮುತ್ತ ಇರೋರೆಲ್ಲ ಪೇಮೆಂಟ್ ಗಿರಾಕಿಗಳಂತೆ, ನೀವು ದುಡ್ಡು ಕೊಟ್ಬಿಟ್ಟು ಇಟ್ಕೊಂಡ್ಬಿಟ್ಟಿದ್ದೀರಾ ಅವ್ರಿಗೆಲ್ಲ ಅಂತ ಹೇಳ್ತಿದ್ದಾರೆ
ಇವತ್ತು ಈ ಮಾತನ್ನ ಯಾರ್ಯಾರು ಆಡ್ತಾ ಇದ್ದಾರೆ? ನನ್ನ ಸುತ್ತಮುತ್ತ ಇರೋರು ಬರೀ ಪೇಮೆಂಟ್ ಗಿರಾಕಿಗಳು ಅಂತ ಯಾರು ಮಾತನಾಡ್ತಾ ಇದ್ದಾರೆ ನನ್ನ ಪಕ್ಷದಲ್ಲಿ? ಬಂದು ಧೈರ್ಯ ಇದ್ರೆ ಮುಂದೆ ಮಾತನಾಡ್ರಿ. ಇವತ್ತು ಗಂಟಾಘೋಷವಾಗಿ ಬೆಂಚ್ ಕೊಟ್ಟು ಹೇಳ್ತಾನೆ, ಗಂಟು ಬಡ್ಕೊಂಡು ಹೇಳ್ತಾನೆ. ಆ ರೀತಿ ಪೇಮೆಂಟ್ ಗಿರಾಕಿಗಳನ್ನ ಈ ಒಂದು ಅಯ್ಯಪ್ಪ ಯಾವತ್ತು ಇಟ್ಕೊಳ್ಳೋದಿಲ್ಲ. ಆ ಥರ ಸಂಸ್ಕೃತಿನೂ ನಂದಲ್ಲ.
Wow, so nice.
ಯಾವುದೇ ದುಡ್ಡು ಕೊಟ್ಟು ಇಟ್ಕೊಂಡಿಲ್ಲ ಸ್ವಾಮಿ, ಯಾರಿಗೂ ಬೇನಾಮಿ ಆಸ್ತಿ ಮಾಡಿ ಇಟ್ಕೊಂಡಿಲ್ಲ ಸ್ವಾಮಿ.
ರಿಯಲಿ?
ಆದ್ದರಿಂದ ಇದ್ರ ಬಗ್ಗೆ ಹೇಳಿಕೆಗಳನ್ನ ತಪ್ಪು ಕೊಡ್ತಕ್ಕಂಥದ್ದು, ಪಕ್ಷದ ಡ್ಯಾಮೇಜ್ ಮಾಡ್ತಕ್ಕಂಥದ್ದು ಕೆಲವ್ರ ಕರ್ತವ್ಯಗಳಾಗಿದೆ. ಇದನ್ನು ನಾನು ಘಂಟಾಘೋಷವಾಗಿ ಖಂಡಿಸ್ತೇನೆ.
ಸರ್. ಸ್ವಲ್ಪ ನಾನು ಇವು ನಾನು ಕೇಳಿದಾಗ ಒಂದು ಹತ್ತು ಸೆಕೆಂಡ್ ಮಾತಾಡಿ, ಆಮೇಲೆ ನನಗೆ ಮಾತಾಡಕ್ಕೆ ಬಿಡಿ, because ನಾನು ತುಂಬ ಕ್ವಶನ್ಸ್ ಇದೆ ನನ್ನ ತಲೆಯಲ್ಲಿ, ನಾನು ನಿಮಗೆ ಕೇಳಬೇಕು.
ನಾನು ನಿನಗೆ ಹೇಳ್ತಾ ಇಲ್ಲ ತಾಯಿ, ಯಾರು ಹೇಳಿದ್ದಾರೆ ಅವ್ರನ್ನ?
ನಾನು ಕ್ವಶನ್ಸ್ ನಿಮಗೆ ಕೇಳಬೇಕು, ಜನ ನಿಮಗೆ ತುಂಬ ಕ್ವಶನ್ಸ್ ಕೇಳ್ತಾ ಇದ್ದಾರೆ. ಪೀಪಲ್ are asking, ನಿಮಗೆ ಕ್ವಶನ್ಸ್ ಕೇಳ್ತಿದ್ದಾರೆ. ಏನು ಬಣ ಬಣ ನಿಮ್ಮ ಪಕ್ಷದ ಏನ್ ಬಣ ಬಣ?
ಯಾವ ಬಣ ತಾಯಿ? ಯಾವ ಪಕ್ಷದಲ್ಲಿ ಬಣ ಇಲ್ಲ. ದೇವಗಣದಲ್ಲೇ ಬಣ ಇತ್ತು, ರಾಕ್ಷಸ ಗಣ ಮತ್ತೊಂದು ದೇವತೆಗಣ ಅಂತ.
ಸರ್ I know ಬೇರೆ ಪಕ್ಷದಲ್ಲಿ ಬಣ ಇದೆ, ಬಟ್ ಅದು ಹೇಗಿದೆ, ಏಕ್ ದೋ ತೀನ್ ಅಷ್ಟೇ ಇದೆ. ಬಟ್ ನಿಮ್ಮ ಪಕ್ಷದಲ್ಲಿ ಚಾರ್ ಪಾಂಚ್ ಛೇ ಸಾತ್ ಆಟ್ ನೌ ದಸ್ ಗ್ಯಾರ ಬಾರ ತೇರಾ ಹಂಡ್ರೆಡ್ ತೌಸಂಡ್ ಇಷ್ಟು ಬಣ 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 ಫುಲ್ ಬಣ. ಓ ಮೈ ಗಾಡ್, ನಮ್ಮ ಮನೇಲಿ ಅತ್ತೆ ಸೊಸೆದು ಇಷ್ಟು ಜಗಳ ಆಗಲ್ಲ.
ಬಾಯಿ ಮುಚ್ಕೊಂಡು ಸ್ವಲ್ಪ ಬಾಯಿ ಮುಚ್ಕೊಂಡಿರಮ್ಮ. ಇರೋದೇ ನೂರ ನಲ್ವತ್ನಾಲ್ಕು ನೂರ ಅರವತ್ನಾಲ್ಕು ಸೀಟು, ಒಂದು ಸಾವಿರ ಬಣ ಇದೆ ಅಂತೆ. ಮಾತನಾಡೋದಕ್ಕೆ ಅರ್ಥ ಪರ್ಥ ಗೊತ್ತಿಲ್ವೇನೋ? ನಾಚಿಕೆ ಆಗ್ಬೇಕು ನಿನ್ನ ಜನ್ಮಕ್ಕೆ. ಯಾರು ನಿನಗೆ ಮುಖಕ್ಕೆ ಇಳಿ ತೊಡೆದು ಅಂತ ಏನೂ ಆಗ್ಲಿಲ್ವೇನೋ?
ಅಂದರೆ ಮುಖಕ್ಕೆ ಕುಗಿಲಿಲ್ವೇನು?
ಆ ಅದು ನೀವು ಹೇಳಿದ್ದು ಆ ಥರನಾ?
ಇನ್ನೇನಂತ ತಿಳ್ಕೊಂಡೆ?
ನಾ ಬೇರೆ ಥರ ಅಂತ ಅನ್ಕೊಂಡೆ.
ಏನು ಇಳಿ ತೆಗೆದು ನಿನಗೆ ನಿಂಬೆಹಣ್ಣು ಇಕ್ತಾರೆ ಅನ್ಕೊಂಡೇನು?
ಆ ನಿಂಬೆ ನಿಕ್ಕದು ಅಂದರೆ what is talking?
ನಿಂಬೆಹಣ್ಣು ಇಕ್ಕೋದು ಅಂತಂದರೆ ಇದೇ ತಾಯಿ, ಏನಾದರೂ ಸ್ವಲ್ಪ ಕಣ್ದೃಷ್ಟಿ ಬೀಳದೇ ಇರಲಿ ಅಂತ ಸ್ವಲ್ಪ ನಮ್ಮ ಹೊಳೆ ನರಸೀಪುರದವ್ರು ಕೇಳಿ ಎರಡು ಎರಡು ಇಟ್ಕೊಂಡಿರ್ತಾರೆ.
ಎರಡು ಇಟ್ಕೊಂಡಿರ್ತಾರೆ.
ಈಗ ನೀವುಳಿಸಿ ನೀವುಳಿಸಿ ಕೆಳಗಡೆ ನಿಂಬೆಹಣ್ಣಿಟ್ಟು ಕಾಲಿನಿಂದ ಜಜ್ಜಿ ಅದನ್ನು ಎರಡು ಹೋಳು ಮಾಡೋದು ತಾಯಿ, ಈ ಕಡೆಗೆ ಒಂದೇಸಿ ಈ ಕಡೆಗೆ ಒಂದೇಸಿ, ಆಗ ನಿನ್ನ ಒಂದು ಏನು ಕಣ್ದೃಷ್ಟಿಗಳೆಲ್ಲ ಹೋಗುತ್ತೆ.
I know that ಲಿಂಬೆ ನನ್ನ ಇದು ನಾನು ನನಗೆ ಗೊತ್ತು, because ನಾನು ಒಂದ್ಸಲ ಹೋದಾಗ ಹೀಗೆ ತೆಗ್ದು ಹೀಗೆ ತೆಗ್ದು ಹೀಗೆ ಹಿಚ್ಬಿಟ್ಟಿದ್ರು ಹಿಚ್ಬಿಟ್ಟಿದ್ರು ಅದು ಒಳಗಡೆ ಇದ್ದಿದ್ದು ಬೀಜ ಎಲ್ಲ ಹೊರಗಡೆ ಬಂದ್ಬಿಟ್ಟಿತ್ತು.
ಹಾಂ ಹೌದು ತಾಯಿ, ಇತ್ತೀಚೆಗೆ ಯಾವುದೋ ಇಟಾಲಿಯನ್ನೋ ಬೆಟಾಲಿಯನ್ನೋ ಜಪಾನ್ ತಂತ್ರಜ್ಞಾನದ ಬಂದು ಹಾಳಾದ್ದು ನಿಂಬೆಹಣ್ಣಲ್ಲಿ ಬೀಜನೇ ಇಲ್ವಂತೆ.
ಹ್ಮ್ ಓ ಮೈ ಗಾಡ್, ಬೀಜ ಇಲ್ಲದೆ ಇರೋ ನಿಂಬೆ ಹಣ್ಣು ಸರ್.
ಹೌದು ಹೌದು
ಇವಾಗ ಸೀಡ್ಲೆಸ್ ಏನೇನೋ ಬಂದ್ಬಿಟ್ಟಿದೆ.
ಹೌದು ತಾಯಿ, seedless lemon ಬಂದಿದೆ, ಸೀಡ್ಲೆಸ್ ಆರೆಂಜ್ ಬಂದಿದೆ.
Oh my god, seedless
ಸದ್ಯ ನಮ್ಮ ಅದೃಷ್ಟಕ್ಕೆ ಸೀಡ್ಲೆಸ್ ಕಡಲೆಕಾಯಿ ಬಂದಿಲ್ಲ.
seedless
ಕಡಲೆಕಾಯಿ ಬಂದಿಲ್ಲ.
ಹಾ ಸೀಡ್ಲೆಸ್ ಕಡಲೆಕಾಯಿ ಅಂದ್ರೆ ಮೇಲೆ ಮಾತ್ರ ಇದೇ ತರ, ಒಳಗಡೆ ಏನೂ ಇಲ್ಲ.
ಹೌದು, ಬೀಜರಹಿತವಾದಂಥ ಒಂದು ಹಣ್ಣುಗಳು ಬೇಕು, ಕಾಯಿಗಳು ಬೇಕು ಅಂದರೆ ಕೆಲವೊಮ್ಮೆ ಮುಟ್ಟಾಡ್ರಾಗ್ತವೆ. ಸೀಡ್ಲೆಸ್ ಕಡಲೆಕಾಯಿ ತಂದರೆ ಏನು ಸಿಗುತ್ತೆ ತಾಯಿ? ಸಿಪ್ಪೆ ಸಿಗುತ್ತೆ. ಅದನ್ನು ಯೋಚನೆ ಮಾಡ್ತಕ್ಕಂಥದ್ದಿಲ್ಲ. ಅದಕ್ಕೆ ನೀವೆಲ್ಲ ಇಷ್ಟೊಂದು ಅರೆಬೆರೆ ಬಂದ ಮಡಕೆಗಳಾಗಿರೋದು.
ಸರ್ ನಮಗೆ ಖುಷಿ ಬೇಡ. What is there ಕೃಷಿ? ಕೃಷಿ ಅಗ್ರಿಕಲ್ಚರ್, ಕೃಷಿ ಕುರ್ಸಿ. ನಮಗೆ ಕುರ್ಸಿ ಬೇಡ.
ನೋಡಿ ತಾಯಿ, ನಾನು ರೈತರ ಪರವಾಗಿದ್ದವನು, ರೈತರ ಬಗ್ಗೆ ಹೋರಾಟ ಮಾಡಿದವನು.
ಕುರ್ಚಿ ಬಗ್ಗೆ ಮಾತಾಡೋಣ, ಕುರ್ಚಿ.
ಅದನ್ನು ಕೇಳ್ತೀನಿ, ಇದನ್ನು ಕೇಳ್ತೀನಿ, ಕುರ್ಚಿ ಬಗ್ಗೆ ಹೇಳ್ತಾ ಇದ್ದೀನಿ. ಇವತ್ತು ಕೈ ಪಕ್ಷದಲ್ಲಿ ಅವರ ಕುರ್ಚಿ ಅಳ್ಳಾಡ್ತಾ ಇದೆ
ಸರ್. ಅವ್ರದ್ದು ಅಲ್ಲಾಡ್ತಾ ಇದೆ, ನಾವು ಅದನ್ನ ಅವ್ರ ಹತ್ರನೇ ಮಾತಾಡಿದೀವಿ, ಅದನ್ನ ಸರಿ ಮಾಡ್ಕೊಳಕ್ಕೆ ಹೇಳಿದೀವಿ. ನಿಮ್ ಪಕ್ಷದಲ್ಲಿ ಮೂರಾ ಬಟ್ಟೆ ಆಗ್ಬಿಟ್ಟಿದೆ. What is this?
ನೋಡಿ. ನೋಡಿ ತಾಯಿ, ನಮ್ಮ ಪಕ್ಷದಲ್ಲಿ ನಾನು ನಮ್ಮ ಮಗ ಇವತ್ತು ರಾಜ್ಯದ ಉದ್ದಗಲಕ್ಕೂ ಹೋರಾಟ ಮಾಡಿ ನಮ್ಮ ವಿಧಾನಸಭೆಯಲ್ಲಿ ವಿರೋಧ ಪಕ್ಷ ಸ್ಥಾನಕ್ಕೆ ಒಂದು ಸೂಕ್ತ ರೀತಿಯಾದಂಥ ಒಂದು ಏಯ್ಟಿ ಪ್ಲಸ್ ಸ್ಥಾನವನ್ನು ತರೋದ್ರಲ್ಲಿ ನಾವು ಸಫಲರಾಗಿದ್ದೇವೆ. ಈ ಅಪ್ಪ ಮಕ್ಕಳಿಲ್ಲ ಅಂದಿದ್ರೆ ಮೂವತ್ತು ಇಪ್ಪತ್ತರಲ್ಲಿ ನಿಂತ್ಕೋಬೇಕಾಗಿತ್ತು. ತೆನೆ ಪಕ್ಷಕ್ಕಿಂತ ಕಡೆ ಆಗ್ತಾ ಇತ್ತು, ಗೊತ್ತೇನು?
ತೆನೆ ಪಕ್ಷಕ್ಕಿಂತ ಕಡೆ ಆಗ್ತಾ ಇತ್ತು, ಗೊತ್ತೇನು?
ಅದನ್ನು ಅರ್ಥ ಮಾಡ್ಕೊಳ್ಬೇಕು.
ಅಂದ್ರೆ ನೀವು ಈ ತರ ಹೇಳ್ಬಿಟ್ಟು ತೆನೆ ಪಕ್ಷನ ಕಡೆಗಣಿಸ್ತಾ ಇದ್ದೀರಾ ನೀವು.
ಇಲ್ಲ ತಾಯಿ, ತೆನೆ ಪಕ್ಷದವ್ರಿಗೆ ನಮ್ಮ ಜೊತೆ ಇದ್ದಾರೆ, ಅವರು ಕೂಡ ನಮ್ಮ ಪಕ್ಷನೇ.
ಅದೇ ಮತ್ತೆ.
ಅದನ್ನು ನಾನು ಹೇಳ್ತಾ ಇದ್ದೀನಿ. ಏನು ಏಜ್ ಆಗಿಬಿಟ್ರೆ ಏನು ದೊಡ್ಡದಾಗುತ್ತೇನು?
ದೊಡ್ಡದಾಗುತ್ತೇನು?
ಆ
ಏಜು ಅಂದರೆ ಹೇಳ್ತಾ ಇರೋದು ಸದ್ಯದ ಪರಿಸ್ಥಿತಿ ತಾಯಿ.
ಹಾ
ನಮ್ಗೆ ಏಜ್ ಆಗಿದೆ, ನಮ್ಗೆ ದೊಡ್ಡದಾಗಿದೆ, ಈ ಸರ್ವೀಸು ನಮ್ಗೆ
ನಮ್ಗೆ ದೊಡ್ಡದಾಗಿದೆ.
ಓ
ದೊಡ್ಡದಾಗಿದೆ, ನಮ್ಗೆ ಓಡಾಟ ಓಡಾಟ ಅಂತೇಳಿ ಕುರ್ಚಿ ಕೇಳ್ತಾ ಇದ್ದಾರೆ. ನಾನು ಹೇಳೋದಿಷ್ಟೇ, ಒಂದು ಸಮರ್ಥ ನಾಯಕ, ನಾಯಕತ್ವದ ಗುಣವುಳ್ಳವನು, ಸಮರ್ಥನಾಗಿರ್ತಕ್ಕಂಥವನು, ಜನ ಬೇಕಾಗಿರೋನು, ಎಲ್ಲರ ಒಂದು ಒಕ್ಕೊರಲಿನಿಂದ ನಾಯಕನಾದವನು ನಮ್ಮ ಪುತ್ರ ಇವತ್ತು ನಮ್ಮ ಪಕ್ಷದಲ್ಲಿ ಅಧ್ಯಕ್ಷನಾಗಿ ಒಳ್ಳೆ ಕಮಾಂಡಿಂಗಿಂದ ಕೆಲಸ ಮಾಡ್ತಾ ಇಲ್ವೇನು? ಇದನ್ನು ನೋಡಿದವರು ಹೊಟ್ಟೆ ಉರಿ ಪಡ್ತಾ ಇದ್ದಾರೆ.
ನೋಡಿ, ದುಶ್ಮನ್ಗಳು ಎಲ್ಲೆಲ್ಲಿ ಇರ್ತಾರೆ ಅಂತ ಕರ್ಮ.
ಅಪ್ಪ ಸಿ ಎಂ ಆಗಿದ್ರು, ನಾಲ್ಕು ಸರಿ ಸಿ ಎಂ ಆಗಿದ್ರು, ಮಗ ಅಧ್ಯಕ್ಷ, ನೆಕ್ಸ್ಟ್ ಎಲ್ಲಿ ಅವ್ನು ಸಿ ಎಂ ಆಗ್ತಾನೋ ಅಂತೇಳಿ ಅವು ಕುರ್ಚಿ ಅಳ್ಳಾಡ್ಸೋದಕ್ಕೆ ಹೋಗ್ತಾರೆ. ನಾಚಿಕೆ ಆಗಬೇಕು.
ಮಗ ನಾನು, ನಾನು ಮಗ, ಅಪ್ಪ ಮಗ, ಮಗ ಅಪ್ಪ, ಅಪ್ಪ ಮಗ. ಓ ಮೈ ಗಾಡ್, ಇದು ಹುಟ್ಟಕ್ ಹೇಳಿದ್ರೆ ಬರೀ ಅಪ್ಪ ಮಗ ಅಷ್ಟೇ.
ಬಾಯಿ ಮುಚ್ಕೊಂಡಿರ್ರಿ. ಏನವತ್ತು ಓಡಾಡ್ಕೊಂಡು ಸೈಕಲ್ನಲ್ಲಿ ರಾಜ್ಯಾದ್ಯಂತ ಓಡಾಡಿ ನೀನು ಬಂದಿದ್ದೇನು, ಅವ್ರು ಬಂದಿದ್ರೇನು? ಬಂದಿದ್ದವನೇ ಅಯ್ಯಪ್ಪ.
ಅಯ್ಯಪ್ಪ.
ಕೆಲಸ ಮಾಡಿದ್ದೇನೆ, ಅದು ಕೂಲಿ ಕೇಳಿದ್ದೇನೆ, ಪಕ್ಷದಲ್ಲಿ ಉನ್ನತ ಸ್ಥಾನಮಾನ ಕೊಟ್ಟಿದ್ದೆ.
ಸರ್, ನೀವು ಥರ ಹೇಳಿ ಹೇಳಿನೇ ಪರಮ ಪೂಜ್ಯ ತಂದೆ ಮಗ ಅವರು ಅಂತ ಹೇಳ್ಬಿಟ್ಟು ಉತ್ತರ ಕರ್ನಾಟಕ ಹುಲಿ ಅವರು ಹೈಕಮಾಂಡ್ಗೆ ಹೋಗಿದ್ರು.
ಅವ್ರಿಗೆ ಯಾವ ಲಿಮಿತ್ ಶಾನು ಸಿಗಲಿಲ್ಲ, ಗೊತ್ತೇನು? ಆ ಲಿಮಿತ್ ಶಾನು ಸಿಗಲಿಲ್ಲ, ಮತ್ತೊಬ್ಬರು ಸಿಕ್ಕಿಲ್ಲ. ಅವ್ರಿಗೆ ಶೋಕಾಸ್ ನೋಟಿಸ್ ಸಿಕ್ಕಿದೆ. ಯಾಕೆ ಹಿಂಗೆ ಬಂದಿದ್ದೀರಂತ ಯಾರು ಹೇಳೋರು ಕೇಳೋರಿಲ್ಲ. ಏನೇ ಕೆಟ್ಟೋದ್ರೇನು? ರಾಜಾಹುಲಿ ಹೋಗ್ತಾ ಇದ್ರೆ ಈಗ ಹೋಗುತ್ತೆ. ಏನು ನಾವು ಆ ಹುಲಿ ಈ ಹುಲಿ ಅಲ್ಲ, ರಾಜಾಹುಲಿ.
ರಾಜಾವಲಿ.
ಇವತ್ತು ಇದೇ ಥರ ಆಡ್ಕೊಂಡು ಇವ್ರು ಆಡ್ತಾ ಇರಲಿ. ಮುಂದಿನ ದಿನಗಳಲ್ಲಿ ಮೂರು ಸೀಟು ಬರಲ್ಲ ಇವ್ರ ಪಕ್ಷಕ್ಕೆ. ಇವ್ರ ಪಕ್ಷಕ್ಕೆ ಅಂದ್ರೆ ನಮ್ಮ ಪಕ್ಷಕ್ಕೆ. ನಾನು ದೂರ ಇಡೋಕೆ ಪ್ರಯತ್ನ ಮಾಡ್ತೀರೇನು? ಒಳ್ಳೇದಾಗೋದಿಲ್ಲ ನಿಮಗೆ.
ಇವಾಗ ನೀವೇ ಹೇಳಿದ್ರಿ ಡ್ಯಾಮೇಜ್ ಆಗ್ತಿದೆ ನಿಮ್ಮ ಪಕ್ಷದಲ್ಲಿ ಅಂತ, ಡ್ಯಾಮೇಜ್ನ ಹೆಂಗೆ ನೀವು ಕವರ್ ಮಾಡ್ತೀರಾ?
ಹೌದು ತಾಯಿ, ಆ ಡ್ಯಾಮೇಜ್ಗೆ ಹೆಂಗೆ ಬ್ಯಾಂಡೇಜ್ ಮಾಡೋದಂತ ನನಗೆ ಗೊತ್ತು. ಅದನ್ನು ನನ್ನ ಹತ್ರನೇ ಬರಬೇಕು. ಇಲ್ಲ ಅಂತಂದರೆ ಗಾಯ ನಾರ್ದು ಕೊಳೆತು ಗಾಯವಾಗಿ ಗಾಯ ಗ್ಯಾಂಗ್ರೀನ್ ಆಗಿ ಪರ ಪರ ಅಂತ ಕೆರ್ಕೊಂಡು ನಾಳೆ ಅದಕ್ಕೆ ಔಷಧಿ ಇಲ್ಲ ಅಂದಮೇಲೆ ಮುಂಗಾರು ಮಳೆ ಥರ ಕೂತ್ಕೊಂಡು ಬಾಟ್ಲು ಎಣ್ಣೆ ಹೊಡೆದ್ರೆ ಏನು ಪ್ರಯೋಜನ?
ಥೋ,
ಇವಾಗಲೇ ಎಚ್ಚೆತ್ಕೋಬೇಕು. ಡ್ಯಾಮೇಜ್ಗೆ ಬ್ಯಾಂಡೇಜ್ ಹಾಕ್ಸ್ಕೋತಾರ ಇಲ್ಲ ಗಾಯನ ಕೆರೆದು ಕೆರೆದು ಉಂಡು ಮಾಡ್ಕೋತೀರ ಅಂತ ನಿಮಗೆ ಬಿಟ್ಟದ್ದು. ಪಕ್ಷದಲ್ಲಿ ಏನೋ ತೆಗಿಯೋಕ್ಕೋಗಿ ತಾಳಕ್ಕೆ ಸಿಗಾಕೊಂತಂತೆ ಹಾಗಾಯ್ತು ಈ ಲೆಕ್ಕ. ಬರ್ತೀನಿ ತಾಯಿ, ನನಗೆ ಬೇಕಾದಷ್ಟು ಕೆಲಸ ಇದೆ.
ಬಾಯ್ ಸರ್, ನಮಸ್ತೆ. ಇಷ್ಟು ಮಾತಾಡ್ತಾರೆ, ಓ ಮೈ ಗಾಡ್, ಈ ಏಜಲ್ಲೂ ಇಷ್ಟು ಎನರ್ಜಿ, ಇಷ್ಟು ಮಾತಾಡ್ತಾರೆ. ಈಗ ಬರ್ತಾ ಇದ್ದಾರೆ ವಿಪಕ್ಷದ ಹುಲಿ. ನೀವು ಕೇಳ್ಬೋದು, ಈಗ ತಾನೇ ಬಂದು ಹೋದ್ರಲ್ಲ ರಾಜ ಹುಲಿ ಅಂತ. ಬಟ್ ನಾನು ರಾಜ ಹುಲಿ ಬಗ್ಗೆ ಮಾತಾಡ್ತಾ ಇಲ್ಲ, ನಾನು ಹೇಳ್ತಾ ಇರೋದು ಉತ್ತರ ಕರ್ನಾಟಕ ಹುಲಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಎಸ್, ಉತ್ತರ ಕರ್ನಾಟಕ ಹುಲಿ ಯತ್ನಿಸು ಸರ್ಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ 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 ಸ್ವಾಗತ.
ಏ ಇರುವ ತಲೆ ಬಾಚ್ಕೊಳಕತ್ತೀನಿ, ಕೂದಲು ಸರಿ ಕುಂತಿಲ್ಲ.
ತಲೆ ಬಚ್ಕೊಳ್ತಾ ಇದ್ದೀರಾ
ಅಂದರೆ ತಲೆ ಭಾಗದಾಗ ನಮಗೆ ಯಾರೆಲ್ಲೆಲ್ಲ ಕೂದಲು ಹುದ್ದು ಹುದ್ದು ಬೆಳಿಬೋದು, ಆದ್ರೆ ನನ್ನ ಉತ್ತರ ಕರ್ನಾಟಕದ ಹುಲಿಯಾಗ ಕಿವಿಯಾಗ ಬೆಳೆದಿರೋಷ್ಟು ಕೂದಲ ಮುಖದಾಗ ಮೀಸ್ಯಾಗ ಬಂದಿಲ್ಲ. ಅಂಥ ಮಕ್ಕಳೆಲ್ಲ ನಮ್ಮ ಬಗ್ಗೆ ಮಾತನಾಡಿ.
ಸರ್? ಓ ಸುಮ್ಮನೆ ಸರ್, ನೀವು ಕೂದಲು ಬಗ್ಗೆ ಮಾತಾಡಬೇಡಿ, ಕರಡಿಗೂ ಕೂದಲು ತುಂಬಾ ಬೆಳೆಯುತ್ತೆ, ಅದ್ರ ಬಗ್ಗೆ ನಾವು ಹೇಳಕ್ಕೆ ಆಗಲ್ಲ. ಬಟ್ ಏನ್ ಸರ್, ಹೋದಾರಿಗೆ ಸುಂಕ ಇಲ್ಲ ಅಂತ ಡೆಲ್ಲಿ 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 ಅಂತ ಹೋದ್ರಿ, ಆದ್ರೆ ಇನ್ನು ಇಲ್ಲಿ ಇಲ್ಲಿ ಇಲ್ಲೇ ಕೂತಿದ್ದೀರಾ.
ನಾವು ನಾವು ಸ್ವಲ್ಪ ಬಾಯಿ ಮುಚ್ಚಬೇ ಅವ ಹುಚ್ಚು ಹುಚ್ಚಿ ಆಡಂಗತ್ತಿ ನೀನು. ನಾವು ಡೆಲ್ಲಿಗೆ ಹೊಂಟೇವು, ನಾವು ಟೀಮ್ ಮಾಡಿ ಹೊಂಟೇವು, ಅಲ್ಲಿ ವಿಷಯ ಮುಟ್ಸೇವು. ಈಗ ಮುಂದಿನ ಕಾರ್ಯಕ್ರಮ ನೋಡೋಕತ್ತಲ್ಲಿ ನಮ್ಮ ಟೀಮಿಗೆ ಗೆಲ್ತೈತಿ. ನಮ್ಮ ಟೀಮ್ ಅಂದ್ರೆ ಬಣ ಇಲ್ಲವೇ, ಸಮಾನ ಮನಸ್ಕರ ವೇದಿಕೆ, ಅದೇ ಗೆಲ್ಲಕತ್ತಿ.
ಹ್ಮ್
ನಾನು ಮಾತನಾಡ್ತಕ್ಕಂಥದ್ದು ಚಲೋ ಗೊತ್ತೈತಿ ಅವ್ರಿಗೆ, ಲಿಮಿತ್ ಶಾ ಅವ್ರಿಗೆ. ಆದ್ದರಿಂದ ನಾವು ಏನು ಮಾಡಬೇಕು ಅದು ಮಾತು ಹೇಳಿದೇವಿ, ನಮ್ಮ ಮಾತು ಕೇಳಾರ, ಮತ್ತೆಲ್ಲರಿಗೂ ಬುಲಾವ್ ಕೊಟ್ಟಾರ, ಚರ್ಚೆ ಮಾಡ್ತಾರ.
ಸರ್, ನೀವು ಅಲ್ಲಿ ಯಾರೂ ನಿಮ್ಗೆ ಸಿಕ್ಕಿಲ್ಲ, ಸುಮ್ಮನೆ ಹೋದ್ರಿ ಸುಮ್ಮನೆ ಬಂದ್ರಿ.
ಯಾವುದೇ ಸಿಕ್ಕ ಇಲ್ಲ ಹೊಯ್ಕೊಂತವನು ಹೊಯ್ಕೊಂತ ಕುಂತಾನ ಅಪ್ಪ ಮಗ ಅಲ್ಲಿ. ನಾವು ಚೌ ಚೌ ಖಾರ ಪಾವ್ ಬಾಜಿ ಮಸಾಲೆ ಪೂರಿ ಇದು ತಿನ್ಲಿಕ್ಕೆ ಹೋಗಿಲ್ಲವ.
ನಮ್ಮ ಹತ್ರ ನಾವು ಉತ್ತರ ಕರ್ನಾಟಕ ಮಂದಿ ಕಾರ್ ನಿಂಬದಿಗಾಗ ಕಡಕ ರೊಟ್ಟಿ, ಎಣ್ಣೆಗಾಯಿ ಪಲ್ಯ, ಚಟ್ನಿ, ಉಂಡಿ ಶಾವಿಗೆಲ್ಲ ಐತೆ.
ಸರ್, ಇಲ್ಲೇ ಮನೇಲೇ ತಿನ್ಬೋದಾಗಿತ್ತಲ್ಲ, ಅದನ್ನ ಕಾರಲ್ಲಿ ಏನಕ್ಕೆ ಡೆಲ್ಲಿಗೆ ತಗೊಂಡು ಹೋಗಿ ಅಲ್ಲಿ ತಿನ್ಕೊಂಡು ನೀವು ಬಂದ್ರಿ?
ನಾವು ಮಾರ್ಗ ಮಧ್ಯೆ ನಿಲ್ಲಿಸ್ತೀವಿ, ನಮ್ಮ ಫುಡ್ಡು ನಾವು ತಿಂತೀವಿ, ನಮ್ಗೆ ಬೇರೆ ಫುಡ್ಡು ಹೋಗಂಗಿಲ್ಲ.
ಅದು ನನಗೆ ಎಷ್ಟು ನಗು ಬರ್ತಿದೆ
ಹಾಂ, ಆ ಹುಚ್ಚಿನಾಗೆ ಬಿಡು.
ಸರ್, ಈಗ ಗೊತ್ತಾ
ನಾನು ನೆಕ್ಸ್ಟ್ ಮಂತ್ರಿ ಆದ್ರೆ ನಿನ್ನ ಕರ್ಕೊಂಡೋಗಲ್ಲೇ, ಅದು ಯಾವುದೋ ಒಂದು ಐತಿ ಹುಚ್ಚಾಸ್ಪತ್ರೆ ಆಗ ಒಳ ಹಾಕ್ತೀನಿ ನೋಡು.
sir? Not I not ಹೋಗಿ ಬಿಡು ಹುಚ್ಚಾಸ್ಪತ್ರೆ.
ಹಾಂ,
ಪಾಪ ನೀವು ಇಲ್ಲಿಂದ ಗಾಡಿಗೆ ಪೆಟ್ ಪೆಟ್ರೋಲ್ ಹಾಕ್ಸಿ ಅಕ್ಕಪಕ್ಕದವ್ರನ್ನೆಲ್ಲ ಕರ್ಕೊಂಡು ಎಲ್ರಿಗೆ ಹೇಳ್ಬಿಟ್ಟು ಅಷ್ಟೆಲ್ಲ ಬಿಲ್ಡಪ್ ಕೊಟ್ಬಿಟ್ಟು ಅಲ್ಲಿ ತನಕ ಹೋಗ್ಬಿಟ್ಟು ನಿಮ್ಗೆ ಶಾ ಅವರು ಸಿಗ್ಲೇ ಇಲ್ಲ.
ನಾ ನೀನು ಹುಚ್ಚಿ ಮಾತನಾಡಂಗೆ ಮಾತಾಡ್ಲಿಕತ್ತಿ. ನೀ ಈಗ ನಗಬೇಕಾಗಿರೋದು ಅವ್ರ ಮುಂದೆ ನೋಡು. ಪರಮ ಪೂಜ್ಯ ಅಪ್ಪ ಮಗ ಬರ್ತಾರೆ ನೋಡು, ಆಗ ನೀನು ಬಾಯಿ ಬಡ್ಕೊಂಡಾದ್ರೂ ಹೇಳು, ಇಲ್ಲ ಚಪ್ಪಾಳೆ ತಟ್ಕೊಂಡಾದ್ರೂ ಹೇಳು.
ಆ ಆ ಓಕೆ ಸರ್, ಈಗ ನಾನು ನ್ಯೂಸ್ ನೋಡಿಲ್ಲ, ಮಾತಾಡ್ಬಿಟ್ಟೆ. ನಾ ದಡ್ಡಿ ಹುಚ್ಚಿ ತಿಕ್ಲಿ ಎಲ್ಲ ಫೈನ್, ಓಕೆ. ಈಗ ನೀವು ಹೋಗಿ ಮೀಟ್ ಆಗ್ಬಿಟ್ರಿ, ಅವ್ರು ನಿಮ್ಮ ಹತ್ರ ಮಾತಾಡ್ಬಿಟ್ರು, ಹೋಗಪ್ಪ ನೀನೇ ಸಿ ಎಂ ಅಂತ ಹೇಳ್ಬಿಟ್ರಾ? ಇಲ್ಲ, ಪೆಟ್ರೋಲ್ ವೇಸ್ಟ್, ಕಾರ್ ತೊಳೆದಿದ್ ವೇಸ್ಟ್, ಕಾರ್ ಟೈರ್ಗೆ ಗಾಳಿ ಹಾಕಿದ್ ವೇಸ್ಟ್, ಡ್ರೈವರ್ಗೆ ಊಟ ಕೊಡ್ಸಿದ್ ವೇಸ್ಟ್.
ನಾ ನೋಡುವ, ನೀನು ಎಲ್ಲ ವೇಸ್ಟ್ ಏನು ಅನ್ನಕತ್ತಿ ಅವೆಲ್ಲವೂ ಕೂಡ. ಹಾಂ ಹಾಂ
ಕಿವಿಯಲ್ಲಿ ಕೂದಲು
ಹಾಂ ಇದು ಐತಿ ನೋಡು.
ಅದು ಕರಡಿಗೂ ಇರುತ್ತೆ.
ಅಲ್ಲ ಉದ್ದ ಅಲ್ವಾ, ಇಲ್ಲಿ ಉದ್ದ ಬೆಳೆದೈತಿ, ಇದನ್ನು ಸ್ವಲ್ಪ ಟ್ರಿಮ್ ಮಾಡ್ಲಿಕ್ಕೆ ಹಚ್ಚಬೇಕು. ಅದಕ್ಕೆ ನಾನು ಹೇಳೋದೇನಪ್ಪ ಅಂದ್ರೆ, ಅವರೇ ನನ್ನ ಸಿ ಎಮ್ ಮಾಡ್ಲಿಕ್ಕೆ ಹೊಂಟಿಲ್ಲ, ಹೈಕಮಾಂಡ್ ವಿಷಯ ಮುಟ್ಸಿದ್ವಿ. ಒಬ್ಬ ನುರಿತ, ಒಬ್ಬ ಒಳ್ಳೆ ಹಿರಿಯ ಯಾರೊಬ್ಬರು ಹೈಕಮಾಂಡ್ ಹುದ್ದೆ ಕೊಟ್ಟು ಒಂದು ಅವನ ಅಧ್ಯಕ್ಷ ಮಾಡಿ ನಮ್ಮ ಪಕ್ಷ ಸರಿದಾರಿಗೆ ಹೋಗಕತ್ತಿ.
ಓಕೆ ಸರ್, thank you, ನಮಸ್ತೆ.
ಏನು ಇಷ್ಟೇ ಕೇಳಕತ್ತಿ?
ಹೌದು ಸರ್, ಮತ್ತೆ ಇನ್ನೇನು ನೀವು ನಿಮ್ಮ ಹತ್ರ ಕೇಳಕ್ಕೆ ಅಂಥದ್ದು ಏನಿದೆ?
ನೀನು ಹುಚ್ಚಿ ಮಾಡ್ಲಕತ್ತಿ.
ಸುಮ್ಮನೆ ಪೆಟ್ರೋಲ್ ವೇಸ್ಟ್ ಮಾಡ್ಕೊ. Okay sir, bye sir, ನಮಸ್ತೆ. ಇಲ್ಲಿ ತನಕ ನಾನು ಮಾತಾಡಿದ್ದು is complete comedy, ನೀವು ಯಾರು ಹಾರ್ಟ್ಗೆ ತಗೋಬೇಡಿ ಅಂತ ಹೇಳ್ತಾ ಮತ್ತೆ ನಿಮ್ಮೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you, ನಮಸ್ತೆ.
ಗಿತ್ತ ಗಿಲಿಗಿಲಿ ಲೈಫ ಗಿತ್ತ ಗಿಲಿಗಿಲಿ.